ಹಾಯ್ ಎಲ್ರಿಗೂ ನಮಸ್ತೆ, ನನ್ನ ಚಾನಲಿಗೆ ಸ್ವಾಗತ. ಇವತ್ತು ಒಂದು ದೊಡ್ಡ ಟ್ವಿಸ್ಟ್ ಹಿಡ್ಕೊಂಡು ಬಂದಿದ್ದೀನಿ ನಿಮ್ಮ ಹತ್ರ. ಏನಂದರೆ, ಇವತ್ತು ಬಿಗ್ ಬಾಸಲ್ಲಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಅದನ್ನು ನೋಡಿ ಸ್ಪರ್ಧಿಗಳಂತೂ ತುಂಬಾ ಶಾಕಲ್ಲಿದ್ದಾರೆ. ಆ ಪ್ರೋಮೋದಲ್ಲಿ ಏನಿತ್ತು, ಏನು ಇದು ಮಾಡಿದ್ರು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ
ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ.
ಫಸ್ಟಿಗೆ ನಾನು ನಿಮ್ಮ ಹತ್ರ ಸಾರಿ ಕೇಳ್ತೀನಿ. ಯಾಕಂದರೆ ನಿನ್ನೆನೂ ನಿನ್ನೆ ನೈಟದ್ದು ಕೂಡ ಅಪ್ಡೇಟ್ ಮಾಡಲಿಕ್ಕಾಗಲಿಲ್ಲ ಬಿಗ್ ಬಾಸ್. ಆ್ಯಂಡ್ ಇವತ್ತು ಮಾರ್ನಿಂಗ್ ಕೂಡ ಲೇಟಾಗಿ ಅಪ್ಡೇಟ್ ಕೊಡ್ತಿದ್ದೀನಿ. ಯಾಕಂತ ಹೇಳಿದರೆ ನಮ್ಮ ಮನೇಲೂ ಹಬ್ಬ ಇದೆ, ನಮ್ಮ ಮನೆಯಲ್ಲೂ ಆಚರಿಸ್ತಾ ಇದ್ದಾರೆ. ಸೊ ನನಗೂ ಕೆಲಸ ಎಲ್ಲ ತುಂಬ ಇದೆ, ಅದಕ್ಕೋಸ್ಕರ ನಿಮ್ಗೆ ಅಪ್ಡೇಟ್ ಮಾಡೋದ್ರಲ್ಲಿ ಲೇಟ್ ಆಗಿದೆ. Sorry for that. ಇನ್ನು ಬಿಗ್ ಬಾಸ್ ವಿಷಯಕ್ಕೆ ಬರೋದಿದ್ರೆ ಏನಂದರೆ, ಈ ಬಿಗ್ ಬಾಸ್ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಮೊದಲೇ ಕಿಚ್ಚ ಸುದೀಪ್ ಅವರು ಏನು ಸ್ಟಾರ್ಟಿಂಗ್ ಪ್ರೋಮೋದಲ್ಲೇ ಹೇಳಿದರು, ನೆವರ್ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅಂತ ಹೇಳಿ. ಹಾಗೇನಾಗಿದೆ, ಎಕ್ಸ್ಪೆಕ್ಟ್ ಇಲ್ಲದನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡುವ ಥರ ಬಿಗ್ ಬಾಸ್ ಅವರು ಮಾಡ್ತಾ ಇದ್ದಾರೆ. ಮೊದಲನೇ ದಿನ ಒಂದು ವಾರ ಆಗದೇನೆ ಎಲಿಮಿನೇಟ್ ಆಗಿದೆ. ಫಸ್ಟ್ ಆಫ್ ಆಲ್ ರಕ್ಷಿತಾ ಅವರು ಎಲಿಮಿನೇಟ್ ಆಗಿದ್ದಾರೆ ನಿನ್ನೆ ದಿನ. ಅದು ನನಗೂ ಒಂದು ಸ್ವಲ್ಪ ಶಾಕ್ ಆಯಿತು. ಆದರೂ ನನಗೆ ಡೌಟ್ ಇದೆ, ಅದು ಎಲಿಮಿನೇಟ್ ನಿಜಾನಾ ಇಲ್ವಾ ಅಂತೇಳಿ ನನಗೂ ಕೂಡ ಇನ್ನೂ ಕೂಡ ಹೇಳಲಿಕ್ಕೆ ಆಗ್ತಾಯಿಲ್ಲ. ಯಾಕಂತ ಹೇಳಿದರೆ ಅವ್ರು ಹೊರಗೆ ಬಂದ ನಂತರ ಏನಾದರೂ ವೀಡಿಯೋ ಏನಾದರೂ ಬರಬೇಕಿತ್ತು, ಅದೇನೂ ಬಂದಿರಲಿಲ್ಲ. ಅದಕ್ಕೂ ಒಂದು ಸ್ವಲ್ಪ ಡೌಟ್ ಇದೆ. ಮತ್ತು ನಿನ್ನೆ ವೀಡಿಯೋದಲ್ಲಿ ಏನಾಗಿತ್ತು ಅಂದರೆ, ಮಲ್ಲಮ್ಮ ಅವರು ಫಸ್ಟಿಗೆ ರಾಂಗ್ ಮಾಡಿದರು, ಬಿಗ್ ಬಾಸ್ ಅವರ ಮುಗ್ಧತೆಯನ್ನು ಗಮನಿಸಿ ಒಂದು ಅವಕಾಶ ಬೇರೆ ಕೊಟ್ಟರು. ಹಾಗಾಗಿ ಅವರಿಗೆ ದಿನಸಿ ಎಲ್ಲ ಬಂತು. ಆದರೆ ನನ್ನ ಅನಿಸಿಕೆ ಏನಂದರೆ, ಇವ್ರು ಫಸ್ಟಿಗೆ ಏನು ಸಾಮಗ್ರಿಗಳನ್ನು ತಗೊಂಡಿದ್ರು ಅದಕ್ಕಿಂತ ಜಂಟಿದ್ದವರಿಗೆ ಮಾತ್ರ ರಾಜರು ಏನು ಮೈಸೂರು ಅರಮನೆಯಲ್ಲಿ ರಾಜರು ಅಂತ ಹೇಳ್ತಾರೆ, ಅವರಿಗೆ first X first preference. Next ಇದು ಜಂಟಿಯಾಗಿರೋರಿಗೆ, ಒಂಟಿಗಳಿಗೆ ಫಸ್ಟ್ ಪ್ರಿಫರೆನ್ಸ್. ಆದರೆ ಒಂಟಿಗಳಿಗಿಂತ ಜಂಟಿಗಳಿಗೇನೆ ತುಂಬ ಅಡಿಗೆ ಸಾಮಾನೆಲ್ಲ ಸಿಕ್ಕಿದೆ ಅಂತೇಳಿ ನನ್ನ ಅನಿಸಿಕೆ. ಏನಂದರೆ, ಬಿಗ್ ಬಾಸ್ ಒಂದು ಪ್ರೋಮೋ ಬಿಟ್ಟಿದ್ರು. ಆ ಪ್ರೋಮೋದಲ್ಲಿ ಎಲ್ಲರನ್ನೂ ಕರೆದು ಯಾರು ಫೈನಲಿಸ್ಟ್ ಅಂತ ಹೇಳಿ ಮೊದ್ ಫಿನಾಲೆ ತನಕ ನೂರು ದಿನ ವೇಟ್ ಮಾಡಬೇಕು ಅಂತ ಹೇಳಿಲ್ಲ, ಮೂರೇ ದಿನಕ್ಕೆ ಗೊತ್ತಾಗುತ್ತೆ ಅಂತ ಹೇಳಿ ದೊಡ್ಡ ಟ್ವಿಸ್ಟ್ ಇಟ್ಟಿದ್ದಾರೆ. ಈ ಟ್ವಿಸ್ಟಲ್ಲಿ ಮೂರನೇ ವಾರದಲ್ಲಿ ಒಂದು ಎಲಿಮಿನೇಷನ್ ಇರುತ್ತೆ, ಅದು ಫೈನಲ್ ಥರ ಮಾಡ್ತಾರೆ. ಟೋಟಲಾಗಿ ಬಿಗ್ ಬಾಸಲ್ಲಿ ಎರಡು ಫಿನಾಲೆ ನಡೀತದಂತೆ. ಮೂರು ಮೂರನೇ ವಾರದಲ್ಲಿ ಒಂದು ಫಿನಾಲೆ ನಡೀತಾರೆ. ಅದರಲ್ಲಿ ಸಿಂಗಲ್ ಆಗಿಯೂ ಹೋಗ್ಬೋದು, ಗುಂಪು ಗುಂಪಾಗಿಯೂ ಹೋಗ್ಬೋದು, ಹಾಗೆ ಒಬ್ಬೊಬ್ಬೊಬ್ಬರಾಗಿಯೂ ಹೋಗ್ಬೋದು. ಯಾವ ಥರ ಅಂತ ಹೇಳಿ ಬಿಗ್ ಬಾಸ್ ಕ್ವಶನ್ ಮಾರ್ಕ್ ಇಟ್ಟು ಹೇಳಿದ್ದಾರೆ. ಈ ವಿಷಯ ಕೇಳಿದ ಕೂಡಲೇ ಸ್ಪರ್ಧಿಗಳಂತೂ ಶಾಕ್ ಆಗಿ ಹೋದ್ರು. ಒಬ್ಬರದು ಒಬ್ಬರದು ರಿಯಾಕ್ಷನ್ ಅಂತೂ ಆಸಮಾಗಿ ಕೊಟ್ಟರು. ಯಾಕಂದ್ರೆ ನಮಗೆ ಶಾಕ್ ಆಗಿದೆ ಅದನ್ನು ನೋಡಿದ ಕೂಡಲೇ, ಮೂರನೇ ವಾರಕ್ಕೆ ಫಿನಾಲೆನಾ ಅಂತೇಳಿ ನಮಗೆ ಆಗುತ್ತೆ. ಹಾಗಾಗಿ ಸ್ಪರ್ಧಿಗಳು ಆ ಥರ ರಿಯಾಕ್ಷನ್ ಕೊಟ್ಟದ್ರಲ್ಲಿ ಏನೂ ತಪ್ಪಿಲ್ಲ. ಈಗಾಗಲೇ ರಕ್ಷಿತ್ ಅವರು ಎಲಿಮಿನೇಟ್ ಆಗಿದ್ದಕ್ಕೆ ತುಂಬ ನೆಗೆಟಿವ್ ಕಮೆಂಟ್ಸೇ ಬರ್ತಾ ಇದೆ ಸೋಷಲ್ ಮೀಡಿಯಾದಲ್ಲಿ. ಯಾವುದು ಪಾಸಿಟಿವ್ ಕಮೆಂಟ್ಸ್ ಬರ್ತಾ ಇಲ್ಲ ಬಿಗ್ ಬಾಸ್ ಬಗ್ಗೆ. ಆದರೂ ಬಿಗ್ ಬಾಸ್ ಏನು ಕೇರ್ ಮಾಡ್ತಾ ಇಲ್ಲ, ನಮ್ಮದೇ ರೂಲ್ಸ್ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಟ್ರೆಂಡಿಂಗಲ್ಲಿ ನಾವೇ ಇರಬೇಕು ಅಂತ ಹೇಳುವ ರೀತಿಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ನಾವು ಇಷ್ಟರ ತನಕ ನೋಡ್ಕೊಂಡು ಬಿಗ್ ಬಾಸೇ ಅಲ್ಲ ಅನ್ನುವ ರೀತಿಯಲ್ಲಿ ಇದೆ. ಇದೇ ಥರ ಅವರು ಮೊದಲೇ ಹೇಳಿದರು, ನೀವು ಮೊದಲಿಂದ ನೋಡ್ಕೊಂಡು ಬಂದಿದ್ದೇವೆ, ನಮಗೆಲ್ಲ ಗೊತ್ತಿದೆ ಬಿಗ್ ಬಾಸ್ ಬಗ್ಗೆ ಅಂತೇಳಿ ನೀವು ಅಂದ್ಕೊಂಡಿದ್ರೆ ಅಲ್ಲ, ಈ ಸರಿ ಬಿಗ್ ಬಾಸೇ ಬೇರೆ ಅಂತೇಳಿ ಅದಕ್ಕೆ ಸರಿಯಾಗಿಯೇ ಉತ್ತರ ಕೊಡ್ತಾ ಇದ್ದಾರೆ ಡೇ ಒನ್ನಿಂದ. ಇನ್ನು ಏನೆಲ್ಲ ಟ್ವಿಸ್ಟ್ ಕೊಡ್ತಾರೆ ಅಂತೇಳಿ ನಾವು ಕಾಯಬೇಕಿದೆ. ಸೊ ಮುಂದಿನ ಅಪ್ಡೇಟಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಕಮೆಂಟ್ಸ್ ಮಾಡಿ. Thank you.